ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಹಸಿರು ಇವರ ಜಗತ್ತು, cactus ಇವರ ಪ್ರೀತಿಯ ಸಸ್ಯ. ಇದರಲ್ಲೇ ವಿಶ್ವ ದಾಖಲೆ ಬರೆದಿರೋ ಅಪರೂಪದ ವ್ಯಕ್ತಿ ಇವತ್ತಿನ ನಮ್ಮ ಕಥೆಯ ಹೀರೋ. ಹೌದು, ಅವರೇ ವಿದ್ಯಾಕಾಶಿ ಧಾರವಾಡದ ಸಾಧನಕೇರಿ ನಿವಾಸಿ ಮಹಾಪರಿಸರ ಪ್ರೇಮಿ ಪಂಡಿತ್ ಮುಂಜಿ. ಸೀರಸ್ ಜಾತಿಯ cactus ಅನ್ನ ಅತಿ ಎತ್ತರಕ್ಕೆ ಬೆಳೆಸಿದ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. 3 ಬಾರಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಅದು ಸ್ಥಾನ ಪಡೆದಿದೆ. ಇಂದು ಸೀರಸ್ ಕ್ಯಾಕ್ಟಸ್ನ ವಿಶ್ವ ದಾಖಲೆಯ ಕಿರೀಟ ಇವರ ಮೇಲಿದೆ.
ಇವು ಮರಳುಗಾಡಿನ ಸಸ್ಯಗಳು, ಡೆಸರ್ಟ್ ಪ್ಲಾಂಟ್ ಅಂತ ಹೇಳ್ತಾ ಇದ್ದೀವಿ. ಇವನ್ನ ಯಾರೂ ಪ್ರೀತಿ ಮಾಡೋದಿಲ್ಲ, ಮುಳ್ಳುಗಳನ್ನು ಯಾರೂ ಪ್ರೀತಿ ಮಾಡೋದಿಲ್ಲ. ಅದಕ್ಕೆ ನನಗೆ ಹವ್ಯಾಸದಿಂದ ಇವನ್ನ ಈ ರೀತಿ ಬೆಳೆಸೋದ್ರೆ ಈ ವಂಶ ನಶಿಸಿ ಹೋಗಬಾರ್ದು ಉದ್ದೇಶದಿಂದ ಈ ಕ್ಯಾಕ್ಟಸ್ಗಳು ಉಳಿಬೇಕು, ಬೆಳಿಬೇಕು, ಅದರ ಮಕ್ಕಳು ಈಗ ಮುಂದಿನ ಜನಾಂಗ ನೋಡಲಿ ಅನ್ನೋ ಉದ್ದೇಶ ಸಲುವಾಗಿ ಇವನಿಷ್ಟ ಸಂಗ್ರಹ ಮಾಡಿದ್ದೇನೆ. ಇಲ್ಲಿಯವರೆಗೆ ನನಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಒಂದನೇದು Limca Book of Record, India Book of Record, Guinness World Record, Unique World Record Haryana ಸರ್ಕಾರದಿಂದ, ಅದ್ರ ಜೊತೆಗೆ ಕರ್ನಾಟಕ ಸರ್ಕಾರ ಅಕಾಡೆಮಿ ಪ್ರಶಸ್ತಿ, ಮಕ್ಕಳ ಪರಿಸರ ತಜ್ಞ ಅಂತ ನಮ್ಮ ಸರ್ಕಾರ ಕೊಟ್ಟಿದೆ. ಅದ್ರ ಜೊತೆಗೆ ಸಂಘ ಸಂಸ್ಥೆಗಳು ಈಗ 2 ತಿಂಗಳ ಹಿಂದೆ ನಮಗೆ ವಿಜಯ ಕರ್ನಾಟಕ ಪ್ರಶಸ್ತಿ, ಮುರುಘ ರಾಜೇಂದ್ರ ಅವರಿಂದ ಒಂದು ಬ್ಯಾಂಕ್ ವತಿಯಿಂದ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ನನಗೆ 74ನೇ ವರ್ಷ, ಈ ಇಳಿ ವಯಸ್ಸಿನಲ್ಲಿ ಸಹ ನಾನು ಪರಿಸರ ಬಗ್ಗೆ ಕೆಲಸ ಮಾಡ್ತಾಯಿದ್ದೀನಿ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ. ನೀವು ಮನೆ ಮುಂದಾಗಲಿ ಮನೆ ಹಿಂದಾಗಲಿ ಒಂದು ಗಿಡ ನೆಟ್ಟು ಪರಿಸರ ಉಳಿಸ್ರಿ. ಪರಿಸರ ಉಳಿದ್ರೆ ನೀವು ನಾವೆಲ್ಲರೂ ಬದುಕ್ತೀವಿ.
ಈ ಮನೆಯನ್ನೊಮ್ಮೆ ನೋಡಿ, ಗೇಟ್ ದಾಟಿ ಒಳಗೆ ಹೋದ್ರೆ ಸಾಕು, ಕಣ್ಣು ಹಾಯಿಸಿದ ಕಡೆ ಕಾಣೋದು ಬರೀ ಹಸಿರು, ಅಲಂಕಾರಿಕ ಸಸ್ಯಗಳಿಂದ ತುಂಬಿ ಹೋಗಿದೆ. ಇಲ್ಲಿ ಕ್ಯಾಕ್ಟಸ್ಗಳದ್ದೇ ಮೇಲುಗೈ. ಮರಳುಗಾಡಿನ ಶುಷ್ಕ ವಾತಾವರಣದಲ್ಲಿ ಬೆಳೆಯುವ ಪಾಪಸ್ಕಳ್ಳಿ ಜಾತಿಗೆ ಸೇರಿರುವ ಇವು ಅಲಂಕಾರಿಕ ಸಸ್ಯಗಳಾಗಿ ಇಂದು ಹೆಚ್ಚು ಫೇಮಸ್. ವಿವಿಧ ಆಕಾರ, ಎತ್ತರ ಮತ್ತು ಬಗೆ ಬಗೆ ಬಣ್ಣದ ಹೂಗಳನ್ನ ಬಿಡುವ ಚಿತ್ರ ವಿಚಿತ್ರವಾಗಿ ಕಾಣುವ cactus ಗಿಡಗಳಿಗೆ ಅದೇನೋ ಆಕರ್ಷಣೆಯಿದೆ. ಇಂಥ cactus ಸಂಗ್ರಹವನ್ನೇ ಇವ್ರು ಒಂದು ಹವ್ಯಾಸ ಮಾಡ್ಕೊಂಡಿರೋದು ವಿಶೇಷ.
ನಾನು ವಾಸಸ್ಥಳ ಇರುವುದು 3 ಗುಂಟೆ. ಈ ವಾಸಸ್ಥಳದಲ್ಲಿ ಮೇಲ್ಛಾವಣಿ ತೋಟ ಅಂತ ಮಾಡಿದ್ದೇನೆ. ಇದು ಪ್ರಪ್ರಥಮ ಮೊದಲೇ ಭಾಗ ಇದು. ಇಲ್ಲಿ ಕ್ಯಾಕ್ಟಸ್ಗಳ ಸಂಗ್ರಹ ಇದೆ. ಕ್ಯಾಕ್ಟಸ್ಗಳ ಸಂಗ್ರಹ ಮತ್ತು ಸಕ್ಯುಲೆಂಟ್ ಕಳ್ಳಿ ಮತ್ತು ಮುಳ್ಳುಗಳ ಸಂಗ್ರಹ ಅತಿ ವಿಶೇಷವಾಗಿವೆ. ಇಲ್ಲಿರುವಂಥವು ಅಲೋವೆರಾದಲ್ಲಿ ಎಷ್ಟು ವಿವಿಧ ಜಾತಿಯ ಅಲೋವೆರಾಗಳಿವೆ, ಮುಂದೆ ಸೈಕಸ್ಗಳಲ್ಲಿ ಎಷ್ಟಿವೆ, ಮುಂದೆ ಸಿರಿಯಸ್ ಅಂತ ಅವುಗಳಲ್ಲಿ ಅಗೇವ್ ವಿಶೇಷ ಜಾತಿಯ ಅಗೇವ್ಗಳಿವೆ. 9 ಜಾತಿಯ ಅಗೇವ್ಗಳ ಸಂಗ್ರಹ ಇದೆ. ಅದರ ಜೊತೆಗೆ ಎಚ್ನೋ ಗೋಲ್ಡನ್ ಬ್ಯಾರಲ್ ಅಂತ ಈ cactus ಕಿಂಗ್ ಅಂತ ಹೇಳ್ತಾ ಇದ್ದಾರೆ. ಇದರ ಗಾತ್ರ ಮತ್ತು ಇದರ ಎತ್ತರ ಎಷ್ಟು ಬರುತ್ತೆ ವಿಜ್ಞಾನಿಗಳ ಸವಾಲು ಹಾಕಿದಂಥ ಇದೆ ಗುಡು. ಇಲ್ಲಿದೆ ನನಗೆ ವಿಶ್ವ ದಾಖಲೆ ಒದಗಿಸಿಕೊಟ್ಟಂಥ ಸಿರಸ್ಸಿ ಜಾತಿ ಗಿಡ. ಇದು ಕುಂಡದಲ್ಲಿ ನಾನು 72 ಫೂಟ್ ಎತ್ತರ ಬೆಳೆಸಿ 3 ಬಾರಿ Guinness, Limca, India Book of Record, Unique World Record ಹಲವಾರು ಪ್ರಶಸ್ತಿಗಳನ್ನು ದೊರಕಿಸಿಕೊಟ್ಟಂಥ ಇದು ಮಹಾನ್ ಗಿಡ. ಮೂಲತಃ ಇದು ಬರೋದು ಎಜ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಇವು ನಾವಾಗೆ ಅತಿ ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಇದು ಎತ್ತರ ಎಷ್ಟು ಬಂತು ವಿಜ್ಞಾನಿಗಳಿಗೆ ಸವಾಲು ಹಾಕಿದೆ. ಇದು ಯುಪ್ರಿಬಿಯಾ ಲೆಕ್ಟಿ ಅಂತ. ಇದರಲ್ಲಿ 2 ಜಾತಿ ಇವೆ. ಇವು ಆ ಹಾಲುಗಳನ್ನು ಬಿಡುವಂಥ ಕಳ್ಳಿಗಳು. ಅದು ಅಫಂಟಿಯಾ ಮೈಕ್ರೋಡೈಸ್ ಅಂತ. ಇವು ಸುಂಕಗಳಿಂದ ಅತಿ ಸುಂಕಗಳನ್ನು ಕೂಡಿದ. ಇದರಲ್ಲಿ ಕೆಂಪು, ಬಿಳಿ, ಹಳದಿ ಅಂತ 3 ಜಾತಿ ಅಫಂಟಿಯಾಸ್ಗಳು ನನ್ನಲ್ಲಿ ಸಂಗ್ರಹ ಇದೆ. ಇವೆಲ್ಲ ಬರುವಂಥ ಅಗೇವ್ ಜಾತಿ, ಕಲ್ನಾರ್ ಜಾತಿಯಲ್ಲಿ ಸೇರಿದ್ದು. ಮುಂದೆ ಇದು ಹ್ಯಾಮ್ಟೋ ಅಂತ ಅತಿ ಸುಂದರವಾದ ಕ್ಯಾಕ್ಟಸ್ದಲ್ಲಿ ಇದೊಂದು. ಮುಂದೆ ಮಮಲೇರಿಯಾ ಅಂತ ಇದು. ಮಮಲೇರಿಯಾದಲ್ಲಿ 2 ವಿಶೇಷ ತಳಿಗಳಿವೆ. ಒಂದು, ಇನ್ನೊಂದು ಈ ಕಡೆ ಇದೆ.
cactus ಸಾಮಾನ್ಯವಾಗಿ ನೀರೇ ಇಲ್ಲದೆ ಮರಳುಗಾಡಿನಂತಹ ಪ್ರದೇಶದಲ್ಲಿ ಕಂಡುಬರುವ ಸಸ್ಯ. ಇವುಗಳಿಗೆ ಹೆಚ್ಚು ನೀರಿನ ಅವಶ್ಯಕತೆ ಇರುವುದಿಲ್ಲ. ಮೈತುಂಬಾ ಮುಳ್ಳುಗಳೇ ತುಂಬಿರೋದ್ರಿಂದ ತುಂಬಾ ಸಹನೆಯಿಂದ ಇವುಗಳನ್ನ ನಿರ್ವಹಣೆ ಮಾಡಬೇಕು ಅಂತಾರೆ ಪಂಡಿತ್ ಮುಂಜಿ.
ಇವನು ಹೇಗೆ ಬೆಳಿಬೇಕು ಅಂತ ನೀವು ಕೇಳಿದ್ರೆ, ಇದಕ್ಕೆ ಏನದ ಹೆಚ್ಚಾಗಿ ಉಸುಕಿನ ಪ್ರಮಾಣ ಹೆಚ್ಚಿಗಿದ್ರೆ ಇದು ಸರಳವಾಗಿ ಬೆಳೀತದೆ. 50ರಿಂದ 60% ಉಸುಕಿರಬೇಕು. ಉಳ್ಕಿದ ಕೆಂಪು ಸಾಯಿಲಾಗಲಿ, ಕಪ್ಪು ಸಾಯಿಲಾಗಲಿ, ಯಾವುದೇ ಆಗಲಿ, ಮತ್ತು ಗೊಬ್ಬರವನ್ನು ಮಿಕ್ಸ್ ಮಾಡಿ ಇವುಗಳನ್ನು ಬೆಳೆಸ್ಬೋದು. ಇವುಗಳನ್ನು ಸೀಡ್ಸಿಂದಲೂ ಬೆಳೆಸ್ಬೋದು ಮತ್ತು ಸಕ್ಕರ್ಸ್ಗಳನ್ನು ಬೇರ್ಪಡಿಸಿ ಇವನ್ನು ಬೆಳೆಸಿದ್ರೆ ಅತಿ ಹೆಚ್ಚಾಗಿ ನೀರು ಇರಬಾರ್ದು. ಇದು ನಿಜ ಡೆಸರ್ಟ್ ಪ್ಲಾಂಟ್. ಮರಳುಗಾಡಿನ ಸಸ್ಯಗಳನ್ನು ಬೆಳೆಸೋದು ಸ್ವಲ್ಪ ಕಷ್ಟ. ಆದರೆ ನಾವು ಹೇಳ್ದಂಗೆ ಕೇಳ್ತಾವೆ. ಆ ಕಡೆ ಮೇಂಟೆನೆನ್ಸ್ ಸ್ವಲ್ಪ ಹೆಚ್ಚಾಗಿ ಮಾಡಲೇಬೇಕು ಇದಕ್ಕೆ.
ಇವರ ಮನೆ ಹೆಸರೇ ಅಕ್ಕರೆ. ಹೆಸರಿಗೆ ತಕ್ಕಂತೆ ಅಕ್ಕರೆಯಿಂದ ನೂರಾರು ಜಾತಿಯ ಬಗೆ ಬಗೆ ಸಸ್ಯಗಳನ್ನ ಆರೈಕೆ ಮಾಡ್ತಿದ್ದಾರೆ. ನೀವೆಲ್ಲೂ ಕಾಣದ ವಿಶಿಷ್ಟ ಎನಿಸುವ ಕೆಲವು ಅಲಂಕಾರಿಕ ಸಸ್ಯಗಳ ಸಂಗ್ರಹ ಇವರಲ್ಲಿದೆ.
ನನ್ನಲ್ಲಿ ವಿಶೇಷವಾದ ಅಲಂಕಾರಿಕ ಕೆಲವೊಂದು ಗಿಡಗಳು, ಅದರಲ್ಲಿ ಕ್ಯಾಲಿಡಿಯಂ, ಅಲೋಕಿಶಿಯಾ ಇಂಥ ಗಿಡಗಳನ್ನು ಸಂಗ್ರಹ ಮಾಡಿದ್ದೇನೆ. ಅದರಲ್ಲಿ ಅತಿ ಈ ಗಿಡದ ಮೇಲೆ ಫರ್ನ್ಸದಲ್ಲಿ ಬರ್ತಿದ್ದದ್ದು ಇದು ನೋಡಲಿಕ್ಕೆ ಅತಿ ಸುಂದರ. ಇದಕ್ಕೆ ಮಡ್ಡಿ ಬೇಡ, ಏನು ಬೇಡ, ಬರೀ ಕೋಕೋಪಿಟ್ಟದಲ್ಲೇ ಬೆಳೆಸ್ಬೋದು ಇದನ್ನು. ಇದಕ್ಕೆ ಬೊಟಾನಿಕಲ್ ನೇಮ್ ಸ್ಟ್ಯಾಗ್ ಹಾರ್ ಫರ್ನ್ಸ್ ಅಂತ ಹೇಳ್ತಾರೆ. ನಾವು ಕನ್ನಡದಲ್ಲಿ ಜಿಂಕೆ ಕೋಡು, ಸೇಮ್ ಜಿಂಕೆ ಕೋಡು ಹಾಗೆ ಇದಿದೆ. ಇದು ಎಷ್ಟು ನೋಡಿದ್ರೆ ತೃಪ್ತಿ ಹೋಗೋದಿಲ್ಲ. ಇದನ್ನು ಬೆಳೆಸೋ ವಿಧಾನ ಅಂದರೆ ನಾವು ತೆಂಗಿನ ಸಿಪ್ಪೆ ಅಥವಾ ಕೋಕೋಪಿಟ್ ತಂದು ಅವನೊಂದು ಬಾಲ್ ಮಾಡಿ ಬಾಲ್ ಮೇಲೆ ಅದನ್ನು ಅಂಕುರ ಹಚ್ಚಿದ್ರೆ ಸಾಕು, ಬಂದುಬಿಡ್ತದೆ. ಇದು 7 ವರ್ಷದ ಫರ್ನ್ಸ್ ಇದು. ಈ ಕೆಳಭಾಗದಲ್ಲಿ ಎಲೆಜಾತಿ ಗಿಡಗಳನ್ನು ಸಂಗ್ರಹ ಮಾಡಿದ್ದೀನಿ. ಡೈಫಾನಿಯಾ ಬೆಕಿಯಾ ಅಂತ ಇದು ಅಲಂಕಾರಿಕ ಗಿಡ, ಅತಿ ನೋಡಲು ಭಾಳ ಸುಂದರ ಆಗಿರ್ತದೆ. ಅದೇ ರೀತಿಯಾಗಿ ವಿವಿಧ ಜಾತಿಯ ಎಲೆಜಾತಿಯಲ್ಲಿ ಸಂಗ್ರಹ ಇದೆ. ಈ ಫರ್ನ್ಸದಲ್ಲಿ ಇವು ಬೇರೆ ಜಾತಿ ಇವೆ ಸಂಗ್ರಹ. ಮುಂದೆ ಈ ಕೆಲಿಡಿಯಂದಲ್ಲಿ ಅತಿ ವಿಶೇಷವಾದಂಥ ವರ್ಣರಂಜಿತ ಗಿಡಗಳು ಇವೆ. ಇದಕ್ಕೆ ಜಾಮಿಯಾ ಅಂತ ರೂಢಿ ಭಾಷೆಯಲ್ಲಿ ಕರೀತಾರೆ. ಇದು ವಿಶೇಷ ನೋಡಲು ಅಲಂಕಾರ. ಇದು ಈ ರೀತಿ ಗಡ್ಡೆ ಆಕಾರವಾಗಿ ಬೆಳ್ಕೋತ ಹೋಗ್ತದೆ. ಈಗ ಅದಕ್ಕೆ 22 ವರ್ಷದಿಂದ ಬೆಳೆದಂಥದ್ದಪ್ಪ. ಇದಕ್ಕೇನು ಸ್ವಲ್ಪ ಗೊಬ್ಬರ ಸಿಕ್ಕರೆ ಸಾಕು. ಇದನ್ನು ಸ್ಥಳಾಂತರ ಮಾಡೋದು ಭಾಳ ಕಷ್ಟ ಇದೆ. ಪ್ರತಿ ವರ್ಷ ಒಂದು ಅದು ಹೆಂಗೆ ಗ್ರೋತ್ ಬರ್ತೈತಿ ಅದಕ್ಕೆ ಒಂದು ಪ್ಲಾಸ್ಟಿಕ್ ಬುಟ್ಟಿ ಒಡೆದ ಬೇರೆದರಲ್ಲಿ ಸ್ಥಳಾಂತರ ಮಾಡ್ತಾಯಿದ್ದೀನಿ.
ಸದ್ಯ ಇವರ ಮನೆಯ ಟೆರೇಸ್ ಮೇಲೆ ನೀವು ಹೋದ್ರೆ ಸುಮಾರು 140 ಬಗೆಯ ಕ್ಯಾಕ್ಟಸ್ಗಳು ನೋಡಲು ಸಿಗುತ್ತವೆ. ಇದರ ಜೊತೆಗೆ 120 ತರಹದ ಔಷಧೀಯ ಸಸ್ಯಗಳು ಇಲ್ಲುಂಟು.
ಈ ಎರಡನೇ ಭಾಗದಲ್ಲಿ ನಾನು ಔಷಧ ಸಸ್ಯಗಳು, ಮೆಡಿಸಿನಲ್ ಪ್ಲ್ಯಾಂಟ್ಗಳನ್ನು ಸಂಗ್ರಹ ಮಾಡಿದ್ದೀನಿ. ಇದರಲ್ಲಿ ವಿಶೇಷವಾಗಿ ಅಡ್ಸಾಗ, ಒಂದಲಗ, ಬ್ರಾಹ್ಮಿ, ತುಳಸಿ. ತುಳಸಿಯಲ್ಲಿ ಎಷ್ಟು 5 ಜಾತಿ ತುಳಸಿಗಳಿವೆ. ಅದರ ಜೊತೆಗೆ ಸರ್ಪಗಂಧಿ, ಅಶ್ವಗಂಧಿ, ಉತ್ತರಾಣಿ, ಬೆಟ್ಟದ ನೆಲೆ ಆ ಕಡೆ ಇದೆ ದಂಡಿಗೆ, ಇದು ರಾಯರ ನೆಲೆ, ನೆಲೆ ನೆಲೆ ಅಂತ ಈ ಮೂರು ಇವೆ. ಅದರ ಜೊತೆಗೆ ಅಮೃತ ಬಳ್ಳಿ, ದೊಡ್ಡ ಪತ್ರೆಯಲ್ಲಿ ಹಸಿರು ಮತ್ತು ಬಿಳಿ ಮಿಶ್ರಿತ ಹಸಿರು ಬರ್ತದೆ. ಇದರಲ್ಲಿ ಎರಡು ಜಾತಿ ಇವೆ, ಬಿಳಿ ಚಿತ್ರಮೂಲ, ಕೆಂಪು ಚಿತ್ರಮೂಲ, ನೀಲಿ ಚಿತ್ರಮೂಲ ಅಂತ ಮೂರು ಜಾತಿಗಳ ಸಂಗ್ರಹ ಇದೆ. ಇಲ್ಲಿ ಸದಾಬಹಾರ ನಿತ್ಯ ಪುಷ್ಪ ಅಂತ ಹೇಳ್ತೀವಿ, ಅದು ಕ್ಯಾನ್ಸರ್ ಸಲ ಉಪಯೋಗಿಸ್ತಾ ಇದ್ದಾರೆ. ಲಕ್ಕಿ, ಕರಿಲಕ್ಕಿ ಅಂತ ಈ ರೀತಿ ಹಲವಾರು 120 ಇದು ಔಷಧ ಸಸ್ಯಗಳ ಸಂಗ್ರಹ ಈ ಎರಡನೇ ಭಾಗದಲ್ಲಿದೆ.
ಇನ್ನು ಮನೆಯ ಟೆರೇಸ್ ಮೇಲಿಂದ ಇನ್ನೊಂದು ಭಾಗದಲ್ಲಿದೆ ಬೋನ್ಸಾಯಿ ಪ್ರಪಂಚ. ಈ ಕುಬ್ಜ ಗಿಡಗಳನ್ನ ನೋಡೋದೇ ಕಣ್ಣಿಗೆ ಒಂದು ಹಬ್ಬ.
ಇದು ನೋಡ್ತಾ ಇರೋದು ಮೂರನೇ ಭಾಗ. ಇಲ್ಲಿರೋದು ಕುಬ್ಜ ಗಿಡಗಳು, ಬೋನ್ಸಾಯಿ ಅಂತ ಹೇಳ್ತಾ ಇದ್ದಾರೆ. ಈಗ ಇವನ್ನ ಯಾಕೆ ಈ ರೀತಿ ಮಾಡ್ತೀರಂತಂದ್ರೆ, ಕೆಲವೊಂದು ಈಗಿನ ವಾತಾವರಣದಲ್ಲಿ, ಈಗಿನ ಪರಿಸರದಲ್ಲಿ ಕೆಲವೊಂದು ಅಮೂಲ್ಯವಾದ ಗಿಡಗಳು ನಶಿಸಿ ಹೋಗ್ತಾವೆ. ಅವನ್ನು ಉಳಿಸ್ಬೇಕಂತ ಈ ಬೋನ್ಸಾಯಿ ಪದ್ಧತಿಯಿಂದ ಇವನು ರಕ್ಷಣೆ ಮಾಡೋ ಸಲುವಾಗಿ ಈ ರೀತಿ ಗಿಡಗಳನ್ನು ನಾವು ಬೆಳೆಸ್ತಾ ಇದ್ದೀವಿ. ಹಾಲು, ಅರಳಿ, ಬಸರಿ, ಅದ್ರ ಜೊತೆ ಫೆತೋಡಿಯ, ಲಿಂಬು, ದೇವಗನಲ, ಕನಗಲ, ಈ ರೀತಿ 45 ಜಾತಿಯ ಗಿಡಗಳನ್ನು ಬೋನ್ಸಾಯಿದಲ್ಲಿ ನೀವು ನೋಡ್ಬೋದು. ನನ್ನಲ್ಲಿ 25 ವರ್ಷ ಮೇಲುಗಡೆ ಅಂತ ಗಿಡಗಳನ್ನು ಸಂಗ್ರಹ ಮಾಡಿದ್ದೀನಿ ಇಲ್ಲಿ. ಇದು ಫೆತೋಡೆ ಗಿಡ, ಈ 25 ವರ್ಷದ್ದು. ಅದಕ್ಕೆ ಕನ್ನಡದ ಚಿಲುಮೆ ಗಿಡ ಅಂತ ಹೇಳ್ತಾರೆ. ಕೆಲವು ಜನ ರೂಢಿ ಭಾಷೆಯಲ್ಲಿ ಬೆಂಕಿ ಗಿಡ ಅಂತ. ಇದು ಊರ ಹೊರಗಡೆ ಎಲ್ಲ ರೋಡದಲ್ಲಿ ಎಲ್ಲ ಬೆಳೆಯುತ್ತೆ. ಇದು ಬೆಂಕಿ ಆಕಾರದ ಹೂಗಳನ್ನು ಬಿಡ್ತೈತಿ. ಅಂದರೆ ಎಕ್ದಮ್ ರೆಡ್ ಆಗಿಬಿಟ್ಟು ಸಾಯಂಕಾಲ ನೋಡ್ಬೇಕಾದ್ರೆ ಭಾಳ ಅಲಂಕಾರ ಗಿಡ ಕಾಣ್ತದೆ ಅದು. 18 ವರ್ಷದ ಆಲದ ಮರ, ಅರಳೆ ಮರ, ಇವೆಲ್ಲ ಪ್ರತಿಯೊಂದು ಇವನ್ನೆಲ್ಲ ಬೋನ್ಸಾಯಿದಲ್ಲೇ ಇದನ್ನು ಮಾಡಿಬಿಟ್ಟಿವು.
ಇವರ ತಾರಸಿ ಮೇಲೆ ಕೇವಲ ಸಸ್ಯ ಪ್ರಪಂಚ ಮಾತ್ರವಲ್ಲ, ಪಕ್ಷಿ ಪ್ರಪಂಚ, ಜೇನು ಪ್ರಪಂಚ ಕೂಡ ಇದೆ. ವಿವಿಧ ಬಗೆಯ ಪಕ್ಷಿಗಳ ಧ್ವನಿಯನ್ನ ಅನುಕರಿಸಬಲ್ಲರು ಪಂಡಿತ್ ಮುಂಜಿ.
ಮಡಿಕೆಯಲ್ಲಿ ಜೇನುಗಳ ಸಂಗ್ರಹ ಮಾಡಿದ್ದೇವೆ. ಈ ಪ್ರತಿಯೊಂದರಲ್ಲಿ ಜೇನುಗಳು ಕಟ್ಟಿವೆ. ಅದಕ್ಕೆ ಈ ಜೇನು ಸಂತತಿ ಉಳಿಬೇಕಾಗಿದೆ. ಒಂದು ಮರವಿಲ್ಲದ ಕಾಡು, ಹೆಣ್ಣಿಲ್ಲದ ಮನೆ, ಜೇನಿಲ್ಲದ ಊರು, ಬರಡು ಬರಡೆ ಅಂದ ಜೇನು ತಜ್ಞ. ನಿಜವಾಗಿ ಜೇನು ಸಂತತಿ ಉಳಿಬೇಕಾಗಿದೆ. ರೈತನ ಮಿತ್ರ ಎರೆಹುಳ ಹಾಗೆ ಈ ಜೇನು ಅದೇ ಪರಾಗಸ್ಪರ್ಶದಲ್ಲಿ ಅದರಂತ ಮಾಡುವಂಥ ಕೆಲಸ ಭಾಳ ಅದ. ಈಗೇನಾದ್ರೂ ನಾವೆಲ್ಲ ಔಷಧ ಹೊಡಿತಾ ಇದ್ವಿ, ಈಗ ಜೇನು ಹುಳುಗಳ ಸಂತತಿ ನಶಿಸಿ ಹೋಗ್ತಾ ಇದ್ವು. ಇವೆಲ್ಲ ಉಳಿಬೇಕಾಗಿದೆ. ಪ್ರತಿಯೊಂದು ಜಲಚರ ಜೀವಿ, ಜಲಚರ ಪ್ರಾಣಿ, ಕಾಡು ಪ್ರಾಣಿ, ಸಾಕು ಪ್ರಾಣಿ ಇವೆಲ್ಲ ಉಳಿದ್ರೆ ನಮ್ಮ ಪರಿಸರ ಉಳಿತದೆ.
ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮದಲ್ಲಿದ್ದಾಗ ಪಂಡಿತ್ ಮುಂಜಿ ತಮ್ಮ ಕಚೇರಿ ಕೆಲಸದ ನಿಮಿತ್ತ ಓಡಾಡುವಾಗ್ಲೇ cactus ಗಿಡಗಳ ಬೆನ್ನು ಹತ್ತಿದವರು. 1990ರಿಂದ ಶುರುವಾದ ಇವರ cactus ಹುಚ್ಚು ಇಂದು ಸಹ ನಿರಂತರವಾಗಿದೆ. ಮುಂಜಿಯವರು ತಮ್ಮಷ್ಟಕ್ಕೆ ಈ ಹವ್ಯಾಸದಲ್ಲಿ ಮುಳುಗಿದವರಲ್ಲ, ಪರಿಸರಕ್ಕೆ ಪೂರಕವಾದ ಸಮಾಜ ಸೇವೆಯಲ್ಲೂ ನಿರತರಾಗಿದ್ದಾರೆ. ತಮ್ಮದೇ ಕಾಲೋನಿಯಲ್ಲಿ ಪಾಳು ಬಿದ್ದಿದ್ದ ಉದ್ಯಾನವನಕ್ಕೆ ಕಾಯಕಲ್ಪ ಒದಗಿಸಿದ ಕೀರ್ತಿ ಇವರಿಗಿದೆ.
ಯಾವಾಗಲೂ ನಾನು ನೋಡಿದಾಗಿಂದ, ನಾನೀಗ 26ನೇ ವರ್ಷ ಇಲ್ಲಿ ಬಂದು, ನಾನು ನೋಡಿದಾಗಿನಿಂದ ಅವ್ರು ಯಾವಾಗಲೂ ಗಿಡದೊಳಗೆ ಕೆಲಸ ಮಾಡೋದು. ಆಮೇಲೆ ಯಾವಾಗಲೂ ಎಲ್ಲರಿಗೂ ನಮ್ಮ ಕಾಲನಿ ಒಳಗೂ ಸಣ್ಣ ಸಣ್ಣ ಮಕ್ಳಿಗೂ ಸಮೇತ ಅವರು ಹಸಿರಿನ ಬಗ್ಗೆ ಯಾವಾಗಲೂ ಹೇಳ್ತಿರ್ತಾರೆ. ಆಮೇಲೆ ಕೆಲಸ ಅಂತೂ ನಾನು ಅವ್ರು ನೋಡಿದ್ದೆ ಯಾವತ್ತೂ ಅವ್ರು ಗಾರ್ಡನ್ ಒಳಗೆ ಇರ್ತಾರೆ. ಇಲ್ಲಿ ನಮ್ಮ ಕಾಲನಿ ಗಾರ್ಡನ್, ನಮ್ಮ ಜಮಖಂಡಿ ಮಠ ಗಾರ್ಡನ್ನದು ಅದಂತೂ ನಾನು ಮದುವೆಯಾಗಿ ಬಂದಾಗ ಅದು ಫುಲ್ ಒಂದು ಹಿಂಗೆ ತಿಪ್ಪಿ ಕಸ ತುಂಬ ಎಲ್ಲ ತುಂಬಿಟ್ಟಿದ್ರಲ್ಲಿ. ಅದನ್ನೆಲ್ಲ ತೆಗೆದು ಈಗ ಅದು ಎಷ್ಟು ಚಂದ ಅಂದರೆ ಪ್ರತಿ ವರ್ಷವೂ ಅದು ಹುಬ್ಳಿ ಧಾರವಾಡಿಗೆ ಒಂದು 5 ವರ್ಷದಿಂದನೂ ಫಸ್ಟ್ ಪ್ರೈಸ್ ತಗೋತಾ ಬಂದಿದೆ. ಅದೆಲ್ಲ ಮಾಡಿದ್ದು ನಮ್ಮ ಪಂಡಿತ್ ಮುಂಜಿ ಮಾಮ ಅವರೇ ಮಾಡಿದ್ದು. ಈಗಂತೂ ಅದು ಇಷ್ಟು ಚಂದ ಅಂದರೆ ಎಲ್ಲ ವಾಕಿಂಗ್ ಪಾತ್ ಮಾಡ್ಯಾರ, ಅದ್ರೊಳಗೆ ದೊಡ್ಡ ಆಲದ ಮರ ಬೆಳೆಸ್ಯಾರ. ಮಕ್ಕಳೆಲ್ಲರ ಮಕ್ಕಳು, ವಯಸ್ಸಾದವರು, ನಾವು ಸಣ್ಣವ್ರು ಎಲ್ಲರೂ ಬಂದಲ್ಲಿ ಕೂಡ್ತೀವಿ, ವಾಕಿಂಗ್ ಮಾಡ್ತೀವಿ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಬಂದವರೆಲ್ಲ ಅಂತಾರೆ, ಏ ನೀವು ಊಟಿಗೆ ಯಾಕೆ ಹೋಗ್ತೀಯೋ ಮಾರಾಯ, ನಿನ್ನ ಮನೆ ಹತ್ರನೇ ಊಟಿ ಇದ್ದಂಗೆ ಅದಲ್ಲ ಅಂತೆಲ್ಲ ಹೇಳ್ತಾರೆ. ನಮಗೆ ಭಾಳ ಖುಷಿ ಅನ್ನಿಸ್ತದೆ. ಎಲ್ಲೋ ದೂರ ಇದು ಏರಿಯಾ ಬಿಟ್ಟು ನೀವೆಲ್ಲೋ ದೂರ ಹೋಗ್ರಿ, ಎಲ್ಲೋ ಬಿಸಿಲು ಬಿಸಿಲು ಅದ್ರೊಳಗೆ ಹೋದಂಗೆ ಆಗ್ತದೆ. ನಮ್ಮ ಏರಿಯಾಕ್ಕೆ ಎಂಟ್ರಿ ಆದ ತಕ್ಷಣ ಒಂದು ತಣ್ಣನೆ ಹವಾ ಬರ್ತದೆ, ಆವಾಗ ನಾ ನಮ್ಮ ಏರಿಯಾಗೆ ಬಂದ್ವಿ ಅಂತ ಅನಿಸ್ಬೋದು. ಅಷ್ಟು ಚಂದ ಮಾಡ್ಲಿಕ್ಕೆ ಎಲ್ಲ ಕಾರಣ ಅಂದ್ರೇ ಪಂಡಿತ್ ಮುಂಜಿ ಮಾಮ ಅವ್ರಿ. ನಾನು ಸಾಕಷ್ಟು ಥರದ ಒಂದು 20 ಥರದ ನಾನು ಹೈಬಿಸ್ಕಸ್ ಎಲ್ಲ ಬೆಳೆಸೀನಿ. ಯಾವಾಗಲೂ ಬಂದು ಗೈಡೆನ್ಸ್ ಮಾಡ್ತಾರೆ, ನಾವು ಕೇಳ್ತೇವೆ ಅವ್ರಿಗೆ.
ಒಟ್ನಲ್ಲಿ ಕಳೆದ 30 ವರ್ಷಗಳಿಂದ cactus ಲೋಕದಲ್ಲಿ ಮುಳುಗಿರುವ ಪಂಡಿತ್ ಮುಂಜಿ ಇಂದು ಹಸಿರು ಮಾನವ ಅನ್ನೋ ಬಿರುದಿಗೂ ಪಾತ್ರರಾಗಿದ್ದಾರೆ. ಇವರ ಪರಿಸರ ಕಾಳಜಿ ಹೀಗೆ ಮುಂದುವರಿಯಲಿ, ಇತರರಿಗೂ ಪ್ರೇರಣೆಯಾಗಲಿ ಅನ್ನೋದೇ ನಮ್ಮ ಆಶಯ.